ಚಳಿಯೆಂದು ಕುಗ್ಗದಿರಿ ಹಿಂಜರಿದು ನೀವೆಂದು ಚಳಿ ಸಹಜವಲ್ಲವೇ ಸಹಿಸಬೇಕು. ಚಳಿಯೆಂದು ಕುಗ್ಗದಿರಿ ಹಿಂಜರಿದು ನೀವೆಂದು ಚಳಿ ಸಹಜವಲ್ಲವೇ ಸಹಿಸಬೇಕು. ಕುಳಿರಿನ ಕಾಲದಲ್ಲಿ ಬೆಚ್ಚಗಿನ ದಿರಸನ್ನು ಬಳಿಯಿರಿಸಿ ಬಳಸಿರಲು ಅಷ್ಟೇ ಸಾಕು. ಕುಳಿರಿನ ಕಾಲದಲ್ಲಿ ಬೆಚ್ಚಗಿನ ದಿರಸನ್ನು ಬಳಿಯಿರಿಸಿ ಬಳಸಿರಲು ಅಷ್ಟೇ ಸಾಕು. ಕಾಯಿಗಳು ಹಣ್ಣುಗಳು ಮೂಡುತ್ತ ತರುವಲ್ಲಿ ಕಾಯಕದ ಮೈಮೆಯನು ಸಾರುತಿಹವು. ಕಾಯಿಗಳು ಹಣ್ಣುಗಳು ಮೂಡುತ್ತ ತರುವಲ್ಲಿ ಕಾಯಕದ ಮೈಮೆಯನು ಸಾರುತಿಹವು. ಸಾಯುವರು ವಿಪರೀತ ಚಳಿಯಲ್ಲಿ ಕಂಪಿಸುತ್ತ ಕಾಯವನು ತೊರೆಯುತ್ತ ಬಡ ಜೀವವು. ಸಾಯುವರು ವಿಪರೀತ ಚಳಿಯಲ್ಲಿ ಕಂಪಿಸುತ್ತ ಕಾಯವನು ತೊರೆಯುತ್ತ ಬಡ ಜೀವವು. ಸಂಗಾತಿ ಬಳಿಯಲ್ಲಿ ಚಳಿಯೆಲ್ಲೋ ಕಾಣದ್ದು ಸಂಗಾತ ಬೇಕೀಗ ಬಾಳಿನಲ್ಲಿ. ಸಂಗಾತಿ ಬಳಿಯಲ್ಲಿ ಚಳಿಯೆಲ್ಲೋ ಕಾಣದ್ದು ಸಂಗಾತ ಬೇಕೀಗ ಬಾಳಿನಲ್ಲಿ. ಬಂಗಾರ ಬಿಸಿಲಲ್ಲಿ ನಡೆದಾಡುವಾಗೆಲ್ಲ ದಂಗಾದ ಮೈ ಚಳಿಯು ಕುಸಿಯುವುದಲ್ಲಿ. ಬಂಗಾರ ಬಿಸಿಲಲ್ಲಿ ನಡೆದಾಡುವಾಗೆಲ್ಲ ದಂಗಾದ ಮೈ ಚಳಿಯು ಕುಸಿಯುವುದಲ್ಲಿ. ಚಳಿನಿಲ್ಲ ಮನದಲ್ಲಿ ಬಿಸಿಯಾದ ಭಾವವಿರೆ ಕುಳಿರೊಂದು ಸುಖವೀಗ ಮನೆಯ ಒಳಗೆ. ಚಳಿನಿಲ್ಲ ಮನದಲ್ಲಿ ಬಿಸಿಯಾದ ಭಾವವಿರೆ ಕುಳಿರೊಂದು ಸುಖವೀಗ ಮನೆಯ ಒಳಗೆ. ಕಳೆ ತುಂಬ ಕಾಣುತ್ತಿವೆ ಈ ಕಾಲ ತೋಟದಲ್ಲಿ ಬೆಳೆ ಹಬ್ಬ ಕಾಣಲಿದೆ ಶುಭದ ಹೊಸಗೆ. ಕಳೆ ತುಂಬ ಕಾಣುತ್ತಿವೆ ಈ ಕಾಲ ತೋಟದಲ್ಲಿ ಬೆಳೆ ಹಬ್ಬ ಕಾಣಲಿದೆ ಶುಭದ ಹೊಸಗೆ. ದುಡಿಯುತ್ತ ಹೊಲದಲ್ಲಿ ನೀರನ್ನು ಹಾಯಿಸಲು ಬಡವಾಗಿ ಚಳಿಯಲ್ಲಿ ಬೆವರಿನಿಂದ. ದುಡಿಯುತ್ತ ಹೊಲದಲ್ಲಿ ನೀರನ್ನು ಹಾಯಿಸಲು ಬಡವಾಗಿ ಚಳಿಯಲ್ಲಿ ಬೆವರಿನಿಂದ. ಬಿಡಬೇಡಿ ಗೈಮೆಯ ಸೇವೆಯನು ಮಣ್ಣಲ್ಲಿ ಸಡಿಲಾದ ಮೈಯಲ್ಲಿ ಕಳೆಯು ಚೆಂದ. ಬಿಡಬೇಡಿ ಗೈಮೆಯ ಸೇವೆಯನು ಮಣ್ಣಲ್ಲಿ ಸಡಿಲಾದ ಮೈಯಲ್ಲಿ ಕಳೆಯು ಚೆಂದ. ನೀರಲ್ಲಿ ಬಿದ್ದಲ್ಲಿ ಚಳಿಬಾಧೆ ತೊಲಗುತ್ತ ದೂರಕ್ಕೆ ಹಾಯಾಗಿ ಈಸಬಹುದು. ನೀರಲ್ಲಿ ಬಿದ್ದಲ್ಲಿ ಚಳಿಬಾಧೆ ತೊಲಗುತ್ತ ದೂರಕ್ಕೆ ಹಾಯಾಗಿ ಈಸಬಹುದು. ಪಾರಾಗಿ ತಡೆಯಿಂದ ಸಾಧನೆಯ ಶಿಖರಕ್ಕೆ ಏರುತ್ತಲೇರುತ್ತ ಮೆರೆಯಬಹುದು.
ಪಾರಾಗಿ ತಡೆಯಿಂದ ಸಾಧನೆಯ ಶಿಖರಕ್ಕೆ ಏರುತ್ತಲೇರುತ್ತ ಮೆರೆಯಬಹುದು, ಏರುತ್ತಲೇರುತ್ತ ಮೆರೆಯಬಹುದು, ಏರುತ್ತಲೇರುತ್ತ ಮೆರೆಯಬಹುದು.